ಈ ಒಂದು ವೆಜ್ ಮೊಮೊಸ್ನ ಮನೇಲಿ ಎಲ್ಲರಿಗೂ ಮಾಡಿಕೊಟ್ಟು ಎಲ್ಲರಿಗೂ ಖುಷಿ ಪಡ್ತಾರೆ. ಆಮೇಲೆ ಹೆಲ್ದಿ ಆಗಿರುವಂಥ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಇದು. ಇವತ್ತು ಈ ಒಂದು ವಿಡಿಯೋದೊಳಗೆ ನಾನು ಈ ಒಂದು ಮೊಮೋಸಿನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಸೊ ಸಖತ್ತಾಗಿ ಹೆಲ್ದಿಯಾಗಿರೋ ಮೊಮೊಸ್ನ ಯಾವ ರೀತಿ ಮಾಡೋದನ್ನು ಇವಾಗ ನೋಡ್ಕೊಂಬರುಂಬರ್ರಿ. ಸೊ ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome back to A P G vlogs. So ಇವತ್ತು ನಾನು ವೆಜ್ ಮೊಮೊಸ್ ಮಾಡೋದಕ್ಕೆ ಏನೇನು ಬೇಕಂತಂದ್ರೆ ಪೂರ್ತಿ ಇಲ್ಲೆಲ್ಲ ಸೆಟ್ ಮಾಡಿಟ್ಟಿನಿ. ಸೊ ಒಂದು ಬೌಲ್ ಒಳಗೆ ಪೂರ್ತಿ ಈ ರೀತಿ ಕ್ಯಾಬೇಜ್ನ ತುರಿದಿಟ್ಕೊಂಡಿನಿ. ಆಮೇಲೆ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ, ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿನಿ. ಸೊ ಇದನ್ನು ನೆಕ್ಸ್ಟ್ ಮಾಡೋದಿದು ಚಟ್ನಿನ. ಸೊ ಆ ಚಟ್ನಿಗೆ ಕೆಂಪು ಮೆಣಸಿನ್ಕಾಯಿನ ನೆನೆಸಿ ಇಟ್ಕೊಂಡಿನಿ. ಸೊ ಅದಾದಮೇಲೆ ಈ ಕಡೆ ಹಿಟ್ಟನ್ನು ಕೂಡ ನಾದಿ ಇಟ್ಕೊಂಡಿನಿ, ಸ್ವಲ್ಪ ನೆನಿಬೇಕಂತಂದು ಅಡ್ವಾನ್ಸಾಗಿ ನಾದಿಟ್ಕೊಂಡಿನಿ. ಸೊ ಇವಾಗ let start ಮಾಡೋಣ ಬರ್ರಿ ಮೊಮೊಸ್ ಮಾಡೋದಕ್ಕೆ. ಸೊ ಮೊಮೊಸ್ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ಒಂದು ಕಡಾಯಿ ಒಳಗೆ ಒಂದು ಮೂರು ಚಮಚ ಅಷ್ಟು ಎಣ್ಣೆನ ಹಾಕೋಬೇಕು. ಸೊ ಕ್ವಾಂಟಿಟಿ ಎಷ್ಟು ಇರ್ತೈತೆ ನೋಡಿ ಅಷ್ಟನ್ನ ಎಣ್ಣೆನ ಹಾಕೋಬೋದು ನಾವು. ಸೊ ಎಣ್ಣೆ ಹಾಕಿ ಅದೆಲ್ಲ ಚಂದಾಗ ಕಾಯ್ದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಜೀರಿಗೆನೆಲ್ಲನೂ ಹಾಕಬೇಕು. ಸೊ ಫುಲ್ ಎಣ್ಣೆ ಕಾಯ್ದಾದ್ಮೇಲೆ ಅದು ಚಟಪಟ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ. ಜೀರಿಗೆ ಎಲ್ಲ ಚಟಪಟ ಸಿಡ್ದಾದ್ಮೇಲೆ ಕ್ಯಾಬೇಜ್ನ ಎಣ್ಣೆ ಒಳಗೆ ಹಾಕಿ ಹುರ್ಕೋಬೇಕು. ಕ್ಯಾಬೇಜ್ ಜೊತೆ ಸಣ್ಣಗೆ ಕಟ್ ಮಾಡಿದಂಥ ಎಲ್ಲ ತರಕಾರಿನೂ ಕೂಡ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ನೀಟಂಗೆ ಎಣ್ಣೆ ಒಳಗೆ ಹುರಿಬೇಕು. ಸ್ವಲ್ಪ ಫ್ಲೇಮ್ನ ಜೋರಾಗಿ ಇಟ್ಕೊಂಡು ನೀಟಾಗಿ ಹುರಿಬೇಕು. ಸೊ ಕ್ಯಾಬೇಜ್ನ ಫಸ್ಟೇ ಹುರಿದು ಇಲ್ಲಿ ಮಾಡಂಗಿಲ್ಲಲ್ಲ, ಸೊ ಡೈರೆಕ್ಟಾಗಿ ಸ್ಟಫಿಂಗಿಗೆ ಏನೇನು ಬೇಕೆಲ್ಲ ಐಟಮ್ಸ್ಗಳನ್ನ ಒಮ್ಮೆ ಹಾಕಿ ಈ ರೀತಿ ಹುರಿತಿರ್ತೇವಲ್ಲ, ಸೊ ಅದ್ರ ಸಲುವಾಗಿ ಎಲ್ಲನೂ ನೀಟಾಗಿ ಸರಿಯಾಗಿ ಹುರ್ಕೋಬೇಕು. ಅದಾದಮೇಲೆ ಅದಕ್ಕೊಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಹುರ್ಕೋಬೇಕು. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಇರ್ತಾವಲ್ಲ, ಅವನ್ನ ನೀಟಾಗಿ ಪೌಡ್ರ್ ಮಾಡ್ಕೊಂಡಿರ್ತೇವೆ. ಸೊ ಆ ಪೌಡ್ರ್ ಒಳಗೆ ಒಂದು ಚಮಚ ಅಷ್ಟು ಪೌಡ್ರನ್ನ ಇಲ್ಲಿ ಹಾಕಿ ಮಿಕ್ಸ್ ಮಾಡಿ ನೀಟಂಗೆ ಇಲ್ಲಿ ಫ್ರೈ ಮಾಡಿದೆ. ಅದಾದಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸ್ ಹಾಕಿದೆ. ಸೋಯಾ ಸಾಸು ಎರಡು ಟ ಎರಡು ಚಮಚ ಅಷ್ಟು ಹಾಕೊಂಡ್ರು ಕೂಡ ಟೇಸ್ಟ್ ಜಾಸ್ತಿ ಕೊಡ್ತಿತ್ತು. ಬಟ್ ಅನ್ಹೆಲ್ದಿ ಅಂತ ಅನಿಸಿ ಒಂದು ಚ ಒಂದು ಟೇಬಲ್ ಸ್ಪೂನ್ ಅಷ್ಟು ಸೋಯಾ ಸಾಸ್ನ ಇಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಕಲರಿಗೆ ಅಂತಂದು ಅರ್ಶಿನ ಒನ್ ಟೇಬಲ್ ಸ್ಪೂನ್ ಅಷ್ಟು ಅರ್ಶಿನ ಹಾಕಿದೆ. ಆಮೇಲೆ ಟೇಸ್ಟಿಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಂತೇಳಿದ್ರೆ ಮ್ಯಾಗಿ ಮಸಾಲಾನ ಒಂದು ಪ್ಯಾಕೆಟ್ನ ಪೂರ್ತಿ ಹಾಕಿ ಮಿಕ್ಸ್ ಮಾಡಿ ನೀಟಂಗೆ ಫ್ರೈ ಮಾಡ್ಕೋಬೇಕು. ಮ್ಯಾಗಿ ಮಸಾಲ ಇಲ್ಲ ಅಂತ ಹೇಳಿದ್ರು ಕೂಡ ನಿಮಗೆ ಎಕ್ಸ್ಟ್ರಾ ಮನೇಲಿ ಯಾವ್ದಾರು ಸಾಂಬಾರು ಪೌಡ್ರು ಅದೇನಾರು ಇತ್ತಂದ್ರೆ, ಪಲ್ಯಕ್ಕೆ ಹಾಕೋದು ಯಾವ್ದಾರು ಮಸಾಲೆ ಇತ್ತಂದ್ರೆ ಅದನ್ನೆಲ್ಲನೂ ಹಾಕಿ ನೀಟಂಗೆ ಹುರಿದು ಈ ರೀತಿ ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಟ್ರೆ ಮುಗೀತು. ಸೊ ಸ್ಟಫಿಂಗು ಈ ರೀತಿ ನಡೀತು. ಅದಕ್ಕೆ ನೀರು ಹಾಕಿ ಯಾವುದೇ ರೀತಿ ಎಕ್ಸ್ಟ್ರಾ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಅದಾದಮೇಲೆ ಈ ಕಡೆ ಮೊಮೋಸಿಗೆ ಚಟ್ನಿ ರೆಡಿ ಮಾಡ್ಕೋಬೇಕಲ್ಲ. ಸೊ ಇಲ್ಲಿ ಕೆಂಪು ಮೆಣಸಿನ್ಕಾಯಿನ ನೀರೊಳಗೆ ನೆನೆಯಾಕೆ ಹಾಕಿಟ್ಟಿದ್ದೆ. ಸೊ ಅವನ್ನ ನೀಟಂಗಿ ಈ ರೀತಿ ಮಿಕ್ಸಿ ಜಾರಿಗೆ ಹಾಕೊಂಡು ಟೊಮಾಟೋನು ಎರಡು ಟೊಮಾಟೋನ ಇಲ್ಲಿ ಕಟ್ ಮಾಡಿ ಹಾಕೋಬೇಕು. ಅದಾದಮೇಲೆ ಹುಣಸೆಹಣ್ಣು ಕೂಡ ಇಲ್ಲಿ ಹಾಕೋಬೇಕು. ಸೊ ಇಲ್ಲಿ ಉಪ್ಪನ್ನ ಹಾಕಿ ನಾನು ಗ್ರೈಂಡ್ ಮಾಡಾಕತ್ತಿಲ್ಲ, ಜಸ್ಟ್ ಇದನ್ನಷ್ಟೇ ಹಾಕಿ ಗ್ರೈಂಡ್ ಮಾಡೀನಿ. ಸೊ ನೋಡ್ರಿ, ಪೂರ್ತಿ ರೆಡ್ ಆಗಿ ಎಷ್ಟು ಫೈನ್ ಪೇಸ್ಟ್ ಆಗಿ ಸಿಕ್ತು ನಮಗಂತಂದು. ಸೊ ಇದ್ರೊಳಗೆ ಬೆಳ್ಳುಳ್ಳಿನೂ ಆ್ಯಡ್ ಮಾಡಿಲ್ಲ ನಾನು, ಜೀರಿಗೆನೂ ಆ್ಯಡ್ ಮಾಡಿಲ್ಲ. ಸೊ ಸಿಂಪಲ್ ಆಗಿರುವಂಥ ಇದು ಒಂದು ಟಮಾ ಟೊಮಾಟೊ ಮತ್ತು ಮೆಣಸಿನ್ಕಾಯಿಗೆ ಚಟ್ನಿ ಇದು. ಮೊಮೋಸಿಗೆ ಇದೇ ರೀತಿ ಚಟ್ನಿ ಮಾಡಿದ್ರೆ ಸಖತ್ತಾಗಿ ಟೇಸ್ಟಾಗಿ ಕೊಡ್ತೈತೆ ಅಂತ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಸೊ ಎಲ್ಲ ಗ್ರೈಂಡ್ ಮಾಡಿ ಒಂದು ಬೌಲಿಗೆ ತಕೊಂಡು ಆದಮೇಲೆ ನಾನು ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡಿದೆ. ಸೊ ಗ್ರೈಂಡರ್ ಒಳಗೆ ಹಾಕಿದ್ದಿಲ್ಲ ನಾನು. ಸೊ ಇಲ್ಲಿ ಉಪ್ಪನ್ನ ಆಮೇಲೆ ಸ್ವಲ್ಪ ಸಕ್ಕರೆನ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಎತ್ತಿಟ್ಕೋತೀನಿ. ಸೊ ಈ ಕಡೆ ಹಿಟ್ಟೆಲ್ಲ ಪೂರ್ತಿ ನೆನೆದೈತಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿರೋ ಉಳ್ಳಿನೆಲ್ಲನೂ ಕಟ್ ಮಾಡಿಕೊಂಡು ಅದಾದಮೇಲೆ ಅವನ್ನ ರೌಂಡ್ ರೌಂಡಾಗಿ ಲಟ್ಸ್ಕೋಬೇಕು. ಲಟ್ಸಿದಾದ್ಮೇಲೆ ಸ್ಟಫಿಂಗ್ನ ತುಂಬಿಕೊಂಡು ನಾವು ಮೊಮೊಸ್ ರೀತಿಯಾಗಿ ಶೇಪ್ನ ಮಾಡ್ಕೋಬೋದು. ಸೊ ಆ ಒಂದು ರೆಡ್ ಚಟ್ನಿ ಏನೈತಿ ಅದನ್ನು ಇನ್ನೊಂದು ರೀತಿನೂ ಮಾಡ್ಬೋದು. ನಾನು ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ ನಿಮಗೆ. ಅದನ್ನು ಫ್ರೈ ಮಾಡಿ ಟೊಮೊಟೊ ಆಮೇಲೆ ಮೆಣಸಿನ್ಕಾಯಿ ಎಲ್ಲನೂ ಕುದಿಸಿ ಆಮೇಲೆ ಒಗ್ಗರಣೆ ಹಾಕೋದು, ಅದೊಂಥರ ಡೀಪ್ ಆಗಿರುವಂಥ ಚಟ್ನಿ ರೆಸಿಪಿ ಅದು. ಸೊ ಇದ್ರೊಳಗೆ ಸಿಂಪಲ್ ತೋರಿಸ್ತೀನಿ ಅಷ್ಟೇ. ಸೊ ಈ ಕಡೆ ನಾನು ಒಂದು ಬೊಗಾನಿ ಒಳಗೆ ನೀರನ್ನ ಬಿಸಿ ಆಗೋಕೆ ಇಟ್ಟೀನಿ. ಅದ್ರ ಮೇಲೆ ಒಂದು ಜರಡಿನೂ ಕೂಡ ಇಟ್ಟೀನಿ. ಸೊ ಇದನ್ನ ಅಲ್ಲಿ ಸ್ಟ ಸ್ಟೀಮ್ ಒಳಗೆ ಬೇಯಿಸೋದಕ್ಕೆ ಬೇಕಲ್ಲ ನಮಗೆ ಮೊಮೋಸ್ನ. ಸೊ ಈ ಕಡೆ ನಾನು ಈ ಕಡೆಲ್ಲ ಲಟ್ಟಿಸ್ಕೊಂಡು ಇದನ್ನೆಲ್ಲ ತುಂಬೋ ಅಷ್ಟೊತ್ತಿಗೆ ಆ ಕಡೆಲ್ಲ ಬಿಸಿ ಆಗ್ಬಿಡ್ತಾವೆ ನೀರು. ಅದ್ರ ಸಲುವಾಗಿ ಅಡ್ವಾನ್ಸ್ ಆಗಿ ನಮಗೆ ಬೇಗ ಸ್ನ್ಯಾಕ್ಸಿಗೆ ಪ್ರಿಪೇರ್ ಮಾಡ್ಬೇಕಂತ ಹೇಳಿದ್ರೆ ಈ ರೀತಿ ಮಾಡಬೇಕು. ಸೊ ನೀಟಂಗೆ ಈ ರೀತಿ ಮೊಮೊಸ್ ಶೇಪ್ನ ಮೋದಕ ಮತ್ತು ಕಡುಬಿಗೆ ಹೆಂಗೆ ತುಂಬ್ತೇವಲ್ಲ ಆ ರೀತಿ ಇಲ್ಲಿ ಶೇಪ್ನ ಕೊಟ್ಟು ಎಲ್ಲನೂ ಅದರೊಳಗೆ ಸ್ಟಫಿಂಗ್ ಹಾಕಿ ಈ ರೀತಿ ನೀಟಂಗೆ ತುಂಬಬೇಕು. ಮುದ್ದಿ ಟೈಪ್ ಈ ರೀತಿ ಆಗ್ತೈತೆ ಅದು ಶೇಪ್. ಮೊಮೋಸ್ದು ಶೇಪ ಈ ರೀತಿ ಇರ್ತೈತಿ. ಸೊ ನಮ್ಮ ತಂಗಿನೂ ಕೂಡ ಹೆಲ್ಪ್ ಮಾಡಾಕತ್ತಿದ್ಲು ನನಗೆ ಮೊಮೋಸ್ನ ತುಂಬೋದಕ್ಕೆ. ಸೊ ಈವ್ನಿಂಗ್ ಟೈಮ್ ಒಳಗೆ ಏನಾದರೂ ಬೇಸರ ಆದಾಗ ಈ ರೀತಿ ಅಂದ ಮೊಮೋಸ್ನ ಮಾಡಿಕೊಡ್ರಿ, ಮನ್ಯಾಗ ಎಲ್ಲರೂ ಇಷ್ಟಪಟ್ಟ ತಿಂತಾರ. ಸೊ ನಮ್ಮ ಪೃಥ್ವಿ ನಮ್ಮ ಅಜ್ಜಿ ಇಬ್ಬರು ಮೊಮೊಸ್ ತಿನ್ನಕ್ಕೆ ವೇಟ್ ಮಾಡಾತಿದ್ರು. ಸೊ ಇಲ್ಲೇ ನೀರ್ನು ಕೂಡ ಕಾದವು, ಫುಲ್ ಸ್ಟೀಮ್ ಬರಾಕ್ತೈತಿ ಮ್ಯಾಲೆ. ಹಂಗೆ ಮೊಮೋಸಿನ ಎಲ್ಲಾನು ಸ್ಟಫಿಂಗ್ ಕೂಡ ರೆಡಿ ಅದು. ಈ ರೀತಿ ಸ್ಯಾಂಡ್ಗಿ ಒಳಗೆ ಮ್ಯಾಲೆ ಈ ರೀತಿ ಹೊಂದಿಸಿಡ್ಬೇಕು. ಸೊ ಹೊಂದಿಸಿ ನೀಟಂಗೆ ಹಿಂಗೆ ಇಡಬೇಕು. ಕೆಳಗೆ ಎಣ್ಣೆ ಹಚ್ಚುವಂಥ ಅವಶ್ಯಕತೆ ಏನು ಇರಲ್ಲ. ಸೊ ಜಾಸ್ತಿ ಹಿಟ್ಟೇನಾದರೂ ಅಳಕಾಗಿದ್ರಷ್ಟು ನೀವು ಎಣ್ಣೆ ಹಚ್ಕೋಬೋದು. ಸೊ ಇಲ್ಲಿ ಫೈನ್ ಆಗಿ ನಾದ್ಕೊಂಡಿದ್ವಲ್ಲ ಹಿಟ್ಟು, ಅದ್ರ ಸಲುವಾಗಿ ನಾ ಏನು ಎಣ್ಣೆ ಹಚ್ಚಿಲ್ಲ ಇಲ್ಲಿ. ಸೊ ಈ ರೀತಿ ಲೋ ಫ್ಲೇಮ್ ಒಳಗೆ ಇಟ್ಟು ಅದನ್ನು ಪೂರ್ತಿ ಹೊಂದಿಸಿದಾದ್ಮೇಲೆ ಈ ರೀತಿ ಲಿಡ್ ಮುಚ್ಚಿದ್ರೆ ಸ್ಟೀಮ್ ಒಳಗೆ ಈ ರೀತಿ ಫೈನ್ ಆಗಿ ಅದು ಬೆ ಅಂದ್ರೆ ಬೆಂದು ಬಿಡ್ತಾವು. ಪೂರ್ತಿ ಹಿಟ್ಟೆಲ್ಲಾನು ಸ್ಟೀಮ್ ಒಳಗನ ರೆಡಿ ಆಗ್ಬಿಡ್ತಾವೆ ನಮಗೆ ಮೊಮೋಸು. ಒಬ್ಬೊಬ್ಬರು ಇದನ್ನು ನೀರೊಳಗೆ ಹಾಕಿ ಕುದಿಸೋದಕ್ಕೂ ಟ್ರೈ ಮಾಡ್ತಾರೆ, ಬಟ್ ಅದ್ರೊಳಗೆ ನೀರೊಳಗೆ ಹಾಕಿದಾಗ ಅವು ಒಡೆಯುವಂಥ ಚಾನ್ಸಸ್ ಇರ್ತೈತಿ. ಸೊ ಆದಷ್ಟು ಇದನ್ನು ಸ್ಟೀಮ್ ಒಳಗೆ ಬೇಯಿಸ್ಕೊಂಡು ತಿಂದ್ರನ ಹೆಲ್ದಿಯಾಗಿರ್ತೈತಿ. ಆಮೇಲೆ ಕೆಲಸನೂ ಈಸಿ ಅಂತ ಹೇಳ್ಬೋದು. ಫ್ರೈ ಮಾಡಿನೂ ಕೂಡ ಮೊಮೋಸ್ನ ಮಾಡ್ತಾರೆ. ಸೊ ಅದೆಲ್ಲಾನು ಏನು ವರ್ತಲ್ಲ ಅಂತ ಅನ್ಸುತ್ತೆ ನನಗೆ. ಸೊ ಈ ರೀತಿ ಸ್ಟೀಮ್ ಮಾಡಿ ಮಾ ಬೇಯಿಸ್ಕೊಂಡು ತಿಂದ್ರೆ ಸಖತ್ತಾಗಿ ಟೇಸ್ಟು ಇರ್ತೈತಿ, ಆಮೇಲೆ ಹೆಲ್ತಿಗೂ ಕೂಡ ಒಳ್ಳೆಯದು. ಸೊ ನೋಡ್ರಿ ನಮ್ಮ ಒಂದು ಮೊಮೋಸು ಎಷ್ಟು ಚಂದಾಗ ಎಷ್ಟು ನೈಸಾಗಿ ಬ್ಯೂಟಿಫುಲ್ ಆಗಿ ರೆಡಿ ಆಗ್ಯಾವ ಅಂತಂದು. ಸೊ ಇನ್ನೊಂದಿಷ್ಟು ಅದಾವ, ಅವನು ಕೂಡ ಪ್ರಿಪೇರ್ ಮಾಡ್ತೇವಿ. So yes guys, tasty momos is ready. Busy busy momos super ಆಗಿ ಟೇಸ್ಟಿಯಾಗಿ ಆಗ್ಯಾವು.
ಸೊ ಎಸ್ ಗೈಸ್, ನೋಡಿದ್ರಲ್ಲ ಮೊಮೊಸ್ ರೆಸಿಪಿ ಯಾವ ರೀತಿ ಈಸಿಯಾಗಿತ್ತು ಅಂತಂದು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡ್ರಿ, ಹಂಗೆ ಮನೆಯವರು ಕೂಡ ಖುಷಿ ಪಡ್ತಾರೆ. ಸೊ ಈವ್ನಿಂಗ್ ಟೈಮಲ್ಲಿ ಸಖತ್ತಾಗಿ ಟೇಸ್ಟಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ಆಗ್ತೈತಿ. ಸೊ ನಾನು ಈಗಷ್ಟೇ ತಿಂದು ಚಹಾ ಕುಡ್ದ ಮ್ಯಾಲೆ ಬನ್ನಿ. ಸೊ ನಾನು ಹೇಳಿದಂಗೆ ವ್ಲಾಗಿನ ಎಂಡಲ್ಲಿ ಪ್ರತಿಯೊಂದು ದಿನಾನೂ ವ್ಲಾಗ್ ಮಾಡಿದಾಗ ಅದ್ರ ಎಂಡಲ್ಲಿ ಒಂದು ಪೇಜ್ನ ಓದಿ ನಿಮ್ಗೆ ತಿಳಿಸ್ತೀನಿ ಅಂತಂದು ಹೇಳಿದ್ನೆಲ್ಲ ವೀಡಿಯೋಸ್ಗಳು. ಸೊ ಆ ವೀಡಿಯೋಸ್ಗಳು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಬರ್ರಿ, ಇಲ್ಲಿ ಹಾಕಿರ್ತೀನಿ. ಸೊ ಹಂಗೆ ಡಿಸ್ಕ್ರಿಪ್ಷನ್ ಒಳಗೂ ಈ ರೆಸಿಪಿದ ಫುಲ್ ಡೀಟೇಲ್ಸ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಂಬರ್ರಿ. ಹಂಗೆ ನಾನು ಹಳೆ ವೀಡಿಯೋಸ್ಗಳೊಳಗೂ ಮೊಮೊಸ್ ರೆಸಿಪಿನ ಮಾಡಿ ತೋರ್ಸಿದ್ನಿ, ಅವಾಗ ಯಾವ ಥರ ಮಾಡಿದ್ನಿ, ಪನ್ನೀರ್ ಮೊಮೊಸ್ ಮಾಡಿ ತೋರಿಸಿದ್ನಿ. ಸೊ ಅವೆಲ್ಲನೂ ರೆಸಿಪಿನ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಒಳಗೂ ಹಾಕಿರ್ತೀನಿ, ಹಂಗೆ ಇಲ್ಲಿ I card ಒಳಗೂ ಹಾಕಿರ್ತೀನಿ, ನೋಡ್ಕೊಂಬರ್ರಿ. ಸೊ ಇವತ್ತಿನ ಒಂದು The Courage to be Disliked ಅನ್ನೋ ಒಂದು ಬುಕ್ಕಿನ ಒಂದು ನೆಕ್ಸ್ಟ್ ಪೇಜ್ನ ಓದೊಂಬರ್ರಿ. ಅದ್ರೊಳಗೆ ನಡೆಯುವಂಥ ನೆಕ್ಸ್ಟ್ ಫಸ್ಟ್ ಕಾನ್ವರ್ಸೇಷನ್ ಏನೇನೈತಿ ಅನ್ನೋದನ್ನು ನೋಡ್ಕೊಂಬರೋಂಬರ್ರಿ. So let's start the page.
Guys, ಇಲ್ಲಿ ಯೂತ್ ಹೇಳ್ತಾರ, I want to ask you once again, you do believe that the world is in always a simple place? Philosopher, yes, this world is astonishingly simple and life itself is too. Youth, so is this your idealistic argument or it is a workable theory? What I mean is, are you saying that any issues you or I face in life are simple too? Philosopher, yes, of course. Youth, all right then, but let me explain why I have come to visit you today. Firstly, I want to debate this with you until I am satisfied. And then, if possible, I want to get you to retract this theory. Philosopher, ha ha ha. Youth, because I have heard all about your reputation. The word is that there is an eccentric philosopher living here whose teachings or arguments are hard to ignore, namely that people can change, that the world is simple and the everyone can be happy. That is the sort of thing I have heard. But I find that view totally unexpectedly. So I wanted to confirm things for myself. If I find anything you say completely off, I will point it out and then correct you. But will you find that annoying?
Yes guys, ಇದಿಷ್ಟು ಇಂಗ್ಲೀಷ್ ಒಳಗೆ ಕಾನ್ವರ್ಸೇಷನ್ ಆಗಿತ್ತು. ಇವಾಗ ಕನ್ನಡ ಒಳಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಸೊ ಇವಾಗ ಇವಾಗ ಫಸ್ಟ್ ಏನು ಹೇಳ್ತಾನಂದ್ರೆ, ನಾನು ಮತ್ತೊಮ್ಮೆ ನಿಮಗೆ ಕೇಳಲು ಬಯಸ್ತೀನಿ, ಈ ಒಂದು ಜಗತ್ತು ನಿಮ್ಮ ರೀತಿಯೊಳಗೆ ಸರಳವಾಗಿ ಐತೆ ಅಂತ ನೀವು ನಂಬ್ತೀರೇನೋ ಅಂತಂದು ಫಿಲಾಸಫರಿಗೆ ಕೇಳ್ತಾರೆ. ಸೊ ಅವಾಗ ಫಿಲಾಸಫರ್ ಹೇಳ್ತಾರೆ, ಹೌದು, ಈ ಜಗತ್ತು ಆಶ್ಚರ್ಯಕರವಾಗಿ ಸರಳವಾಗಿಯೇ ಐತಿ, ಜೀವನ ಕೂಡ ಸರಳವಾಗಿಯೇ ಐತಿ ಅಂತಂದು ಯುವಕನಿಗೆ ಹೇಳ್ತಾರೆ. ಆವಾಗ ಯುವಕ ಏನು ಹೇಳ್ತಾರಂದ್ರೆ, ಹಾಗಾದರೆ ಇದು ನಿಮ್ಮ ಆದರ್ಶವಾದವೇ ಅಥವಾ ಕಾರ್ಯರೂಪಕ್ಕೆ ತರಬಹುದಾದ ತತ್ವವೇ ಅಂತಂದು ಕ್ವಶನ್ ಮಾರ್ಕ್ ಇಡ್ತಾರೆ. ಸೊ ನನ್ನ ಅರ್ಥ ಏನಂತಂದ್ರೆ, ನಾನು ಅಥವಾ ನೀವು ಜೀವನದಲ್ಲಿ ಎದುರಿಸುವ ಯಾವುದೇ ಸಮಸ್ಯೆಗಳು ಸರಳವೇ ಎಂದು ನೀವು ಹೇಳುತ್ತೀರಾ ಅಂದರೆ, ಇವಾಗ ನಾವು ಎಷ್ಟು ಸಮಸ್ಯೆಗಳನ್ನ ಅನುಭವಿಸುತ್ತೀವೋ ಅದೆಲ್ಲನೂ ನಿಮಗೆ ಸರಳವಾಗಿ ಕಾಣಿಸತೈತೇನೋ ಅಂತಂದು ಫಿಲಾಸಫರ್ಗೆ ಮತ್ತೊಮ್ಮೆ ಕ್ವಶನ್ ಹಾಕ್ತಾರೆ. ಸೊ ಆವಾಗ ಫಿಲಾಸಫರು ಹೌದು, ಖಂಡಿತವಾಗಿಯೂ ಅಂತಂದು ಹೇಳ್ತಾರೆ. ಸೊ ಆಮೇಲೆ ನೆಕ್ಸ್ಟ್ ಯುವಕ ಏನು ಹೇಳ್ತಾನಂದ್ರೆ, ಸರಿ ಹಾಗಾದರೆ ನಾನು ಇಂದು ನಿಮ್ಮನ್ನು ಭೇಟಿಯಾಗಲು ಬಂದಿರುವ ಕಾರಣವನ್ನು ವಿವರಿಸುತ್ತೇನೆ. ಮೊದಲು ನಾನು ತೃಪ್ತನಾಗುವವರೆಗೂ ಈ ವಿಷಯದ ಮೇಲೆ ನಿಮ್ಮೊಂದಿಗೆ ವಾದಿಸಲು ಬಯಸುತ್ತೇನೆ. ಅದಾದ ನಂತರ ಸಾಧ್ಯವಾದರೆ ನೀವು ಈ ತತ್ವವನ್ನು ಹಿಂದಕ್ಕೆ ಪಡೆಯುವಂತೆ ಮಾಡಲು ನಾನು ಪ್ರಯತ್ನಿಸುತ್ತೇನೆ ಅಂತಂದು
ಫಿಲಾಸಫರ್ಗೆ ಇವರು ಸವಾಲು ಹಾಕ್ತಾರೆ. ಸೊ ಆವಾಗ ಫಿಲಾಸಫರ್ ಏನು ಹೇಳ್ತಾರಂದ್ರೆ ಹಾ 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 ಅಂತಂದು ನಗ್ತಾರೆ. ಸೊ ಆವಾಗ ಯುವಕ ಏನಂತ ಎಕ್ಸ್ಪ್ಲೇನ್ ಮಾಡ್ತಾನಂದ್ರೆ, ಏಕೆಂದರೆ ನಿಮ್ಮ ಖ್ಯಾತಿಯ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೇನೆ. ಇಲ್ಲಿ ಒಬ್ಬ ವಿಚಿತ್ರ ತತ್ವಜ್ಞಾನಿ ವಾಸಿಸುತ್ತಿದ್ದಾನೆ ಎಂಬ ಮಾತಿದೆ. ಅವನ ಉದ್ ಉಪದೇಶಗಳು ಮತ್ತು ವಾದಗಳನ್ನು ನಿರ್ಲಕ್ಷ್ಯ ಮಾಡುವುದಾಗುವುದಿಲ್ಲ ಎಂದು ಹೇಳುತ್ತಾರೆ. ಸೊ ಅವುಗಳ ಅರ್ಥ ಏನೆಂದರೆ ಜನರು ಬದಲಾಗಬಹುದು, ಜಗತ್ತು ಸರಳವಾಗಿದೆ ಮತ್ತು ಪ್ರತಿಯೊಬ್ಬರೂ ಸಂತೋಷವಾಗಿರಬಹುದು. ಇಂತಹ ಮಾತುಗಳನ್ನು ನಾನು ಕೇಳಿದ್ದೇನೆ, ಆದರೆ ಆ ದೃಷ್ಟಿಕೋನವನ್ನು ನಾನು ಸಂಪೂರ್ಣವಾಗಿ ಅಂಗೀಕರಿಸಲು ಸಾಧ್ಯವಿಲ್ಲ. ಆದ್ದರಿಂದಲೇ ನಾನು ಸ್ವತಃ ವಿಷಯಗಳನ್ನು ದೃಢಪಡಿಸಿಕೊಳ್ಳಲು ಬಯಸಿದೆ. ಸೊ ಇದಿಷ್ಟು ಈ ಒಂದು ಪೇಜ್ ಒಳಗೆ ನಡೆದಂಥ ಒಂದು ಕಾನ್ವರ್ಜೇಷನ್. I hope ಈ ಒಂದು ಪೇಜ್ ಒಳಗಿನ ಒಂದು ಕಾನ್ವರ್ಜೇಷನ್ ನಿಮಗೆ ಅರ್ಥ ಆಗೈತೆ ಅನ್ಕೊಂತೀನಿ. ಸೊ ಫಾಸ್ಟ್ ಆಗೈತಿ ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋದೊಳಗೆ ಸ್ಲೋ ಆಗಿ ಎಕ್ಸ್ಪ್ಲೇನ್ ಮಾಡೋಕೆ ಟ್ರೈ ಮಾಡ್ತೀನಿ.
ಗಾಯ್ಸ್, ಈ ಒಂದು ಬುಕ್ಕಿನ ಬಗ್ಗೆ ನಿಮಗೆ ಆಲ್ರೆಡಿ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗೈತಿ ಅಂತಂದು ನಾನು ಅನ್ಕೊಂಡೀನಿ. ನೀವು ಯಾರೆಲ್ಲ ಈ ಒಂದು ಬುಕ್ಕಿನ ಕಾನ್ವರ್ಸೇಷನ್ನ ಕೇಳೋದಕ್ಕೆ ಸ್ಟಾರ್ಟ್ ಮಾಡೀರಿ, ಸೊ ಎಲ್ಲರಿಗೂ thanks ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡ್ತೀರಿ ಅನ್ನೋ ಸಲುವಾಗಿ. ಸೊ ಆ್ಯಂಡ್ ಏನಾದರೂ ವ್ಯತ್ಯಾಸಗಳು ಆಗಿದ್ದಲ್ಲಿ, ನೆಕ್ಸ್ಟ್ ಏನಾದರೂ ಸರಿಪಡಿಸ್ಕೋಬೇಕಿದ್ರೆ ಅದನ್ನು ಕೂಡ ಕಮೆಂಟ್ ಒಳಗೆ ತಿಳಿಸ್ರಿ. ಅದಾದಮೇಲೆ ಈ ಒಂದು ಬುಕ್ಕಿನ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಕೂಡ ಕಮೆಂಟ್ ಒಳಗೆ ತಿಳಿಸ್ರಿ. ಅಂದ್ರೆ ನನ್ನ ಕಮೆಂಟು ಓದಿ ಈ ಒಂದು ಬುಕ್ಕಿನ ನೆಕ್ಸ್ಟ್ ಪೇಜ್ಗಳನ್ನು ಎಕ್ಸ್ಪ್ಲೇನ್ ಮಾಡೋಕೆ ನನಗೂ ಕೂಡ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕಲ್ಲ, ಸೊ ಅದ್ರ ಸಲುವಾಗಿ ನಿಮಗೆ ಇಷ್ಟ ಆಗಕತ್ತಿದ್ರೆ ನಾ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಅದ್ರ ಸಲುವಾಗಿ ಕಮೆಂಟ್ ಮಾಡಿರಿ ಅಂತ ಹೇಳೋದು. ಸೊ ಎಸ್ ಗಾಯ್ಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. I hope ಇದೆಲ್ಲರೂ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಸೊ ರೆಸಿಪಿ ಕೂಡ ಟ್ರೈ ಮಾಡಿರಿ. ಹಂಗೆ ಈ ಒಂದು ಬುಕ್ಕಿನ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇದನ್ನು ಕೇಳಿಸ್ಕೊಳ್ಳೋ ಬದಲಿ ಅಥವಾ ನಾನು ಕೂಡ ಓದೋದ್ರ ಬದಲಿನ ಆಗ ಕೇಳಿ ಬಿಟ್ಬಿಡೋದು ಆಗಿರೋಂಗಿಲ್ಲ. ಸೊ ಇದನ್ನು ಜೀವನದಲ್ಲಿ ಕೂಡ ಅಳವಡಿಸ್ಕೋಬೇಕು ಅನ್ನೋ ಸಲುವಾಗಿನ ಈ ಒಂದು ಬುಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತ ನಾನು ಓದಾಕತ್ತೀನಿ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಬೇಡ ಅಂತ ಅನ್ಸಿದ್ರೆ ನಾ ಇದನ್ನು ಸ್ಕಿಪ್ ಮಾಡಿ ಬರೀ ವ್ಲಾಗ್ಸ್ನ ಹಾಕ್ತಾ ಹೋಗ್ತೀನಿ. ಸೊ ನಿಮಗೆ ಇಷ್ಟ ಆಗಿದ್ರೆ ಇದನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ಅದ್ರ ಸಲುವಾಗಿ ನಿಮಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಏನಂತ ಹೇಳಿ ನಿಮ್ಮ ರಿಯಾಕ್ಷನ್ ಗೊತ್ತಾಗ್ತೈತಿ. ಸೊ ಎಸ್ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. I hope ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ್ರಿ. Thanks for watching. Bye.